ನಮಸ್ಕಾರ ನಮಸ್ಕಾರ ಕರ್ನಾಟಕ ನೋಡ್ಲೇಬೇಕು ಕಾಣ ಹೇಗೆ ಅಂತಂದ್ರೆ ಒಬ್ಬ ಧ್ವನಿ ಮಾಡ್ದ ಯಾರು ಹೆದರಲ್ಲ ಬೆದರಲ್ಲ ಬಟ್ ಒನ್ ಥಿಂಗ್ ಇಸ್ ವೆರಿ ಕಾಮನ್ ಇವತ್ತು ನಮ್ಮ ಮೇಲೆ ಮಾರಣ ಅಂತ ಅಲ್ಲೇ ಆಯ್ತು ಒಬ್ಬ ಪೊಲೀಸರು ಬಂದು ನಮ್ಮನ್ನ ಒಂದು ಮಾಡ್ದಲ್ಲಿ ಪ್ರತಕ್ಕೆ ಮಾಡ್ದು ಅಂತ ಓಕೆ ಕರ್ನಾಟಕ ಸಿಎಮ ಸಿದ್ದರಾಮಯ್ಯ ಏನೇ ಮಾಡ್ತಾ ಸಮಾಜಕ್ಕೆ ಧ್ವನಿ ಆಗಿದವರನ್ನ ಇನ್ನೂರು ಜನ ನನ್ನ ಸ್ಕಾರ್ಪಿಯೋ ಧ್ವಂಸವಾಗಿದೆ ಇಸ್ ಇದ ಕರ್ನಾಟಕ ಇದನ್ ಕರ್ನಾಟಕ ಅಂತ ಹೇಳ್ತಾರ ಟೆರರಿಸ್ಟ್ ರಾಜ್ಯ ಆಗಿದೆ ಎಲ್ಲಿದೆ ಲಾ ಅಂಡ್ ಆರ್ಡರ್ ಲಾ ಅಂಡ್ ಆರ್ಡರ್ ಎಲ್ಲಿದೆ ಹ್ಮ್ ನಮ್ಮ ಗನ್ಮೆನ್ ಗನ್ ಮೆನ್ ಗೆ ದೊಣ್ಣೆ ಮಚ್ಚಲ್ಲಿ ಹೊಡೆದ್ರು ದೇ ಹಿಟ್ ಅಸ್ ಇನ್ ಸ್ಯಾಚೇಟ್ ದೊಣ್ಣೆ ಮಚ್ಚು ಆ ರಿಂಗ್ಗಳಲ್ಲಿ ನಮ್ಗೆ ಅಡಿ ಮೈ ಗಾಡ್ ಐ ಡೋಂಟ್ ಮೈಂಡ್ ನಮ್ಗೆ ಸತ್ರು ಪರವಾಗಿಲ್ಲ ಬಟ್ ಇದನ್ನ ವಿರೋಧಿಸ್ತೇವೆ ವಿ ವಿಲ್ ಅಪೋಸ್ ದಿಸ್ ವಿಲ್ ಅಪೋಸ್ ದಿಸ್ ಇಲ್ಲ ಬಿಡ್ಲಿ ಬಿಡಿ ಬಿಡ್ಲಿ ಬಿಡಿ ಗೊತ್ತಾಗ್ಲಿ ಕರ್ನಾಟಕ ಗೊತ್ತಾಗ್ಲಿ ಇಡೀ ಕರ್ನಾಟಕ ಬೇಡ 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 ಕರ್ನಾಟಕ ನೋಡ್ಲಿ ಒಬ್ಬ ಧ್ವನಿ ಮಾಡ್ತಾ ಹಾ ನೋಡಿ ನಂಗೆ ಪ್ರಾಣವರು ಬರವಾಗಿಲ್ಲ ಐ ಡೋಂಟ್ ಮೈಂಡ್ ನಾವ್ ಯಾವತ್ತು ಪ್ರಾಣ ಭಿಕ್ಷೆ ಬಿಡೋರಲ್ಲ ವಿ ಯಾರೋ ಕೊಟ್ರೋ ಜೀವ ಪ್ರಾಣ ಹೋದ್ರೆ ಹೋಯ್ತು ನಮಗೇನು ಸಮಸ್ಯೆ ಇಲ್ಲ ಬಟ್ ಸಮಸ್ಯೆ ಏನು ಅಂತಂದ್ರೆ ಇಂಥ ನಾಚಿಕೆ ಗೇಡಿನ ವ್ಯವಸ್ಥೆನಲ್ಲಿ ನಾವೆಲ್ಲ ಬದುಕ್ತಾ ಇದೀವಲ್ಲ ನಮ್ಮ ಮಕ್ಕಳು ಬದುಕ್ಬೇಕಲ್ವಾ ಅನ್ನೋದೇ ಒಂದು ದೊಡ್ಡ ಅಪಾಸ್ಯ ಇಂಥ ದರಿದ್ರ ವ್ಯವಸ್ಥೆ ನಾವು ಬದುಕ್ಬೇಕಲ್ವಾ

ನೋ ಸರ್ ಸರ್ ಬರ್ತಾನೆ ಅಂದೆ ಇಷ್ಟೇ ಇಲ್ಲಿ ಸರ್ ನೀಟಾಗಿ ಹಾ ಕರ್ನಾಟಕ ಶುಡ್ ನೋ ಓಕೆ ಒಬ್ಬ ಧೋನಿ ಮಾರ್ತಾ ಇದ್ದೋನ ಹಾ ಈ ರೀತಿ ಹಾ ರಟ್ಟ ಇಟ್ಸ್ ಆನ್ ಅಟೆಂಪ್ ಟು ಕಿಲ್ ಮೀ ಸರ್ ವಾಪಸ್ ಸರ್ ಹಾ ಹಾ ಬನ್ನ ನಾನು ಗಾಡಿ ಕೊಂ ವಾಪಸ್ ಹೋಗ್ತಾಯಿ ಬಿಡೋಣ ಗಾಡಿ ನಿಂಗೆ ಸ್ವಲ್ಪ ಸೀಟ್ ಮುಂದೆ ಹಾಕೊಳ್ಳಿ ಆಗ್ತಾಯಲ್ಲ ಬನ್ನ ಬನ್ನ ಒಬ್ಬ ಕರ್ನಾಟಕದ ಹಾ ಒಬ್ಬ ಧ್ವನಿಯನ್ನ ಪುಡಿ ರೌಡಿಗಳು ಅಟ್ಯಾಕ್ ಮಾಡ್ತಾರೆ ಏನ್ ಅಂದ್ರೆ ಪುಡಿ ರೌಡಿಗಳೇ ಇವತ್ತು ಕರ್ನಾಟಕದಲ್ಲಿ ಮೆರೆದಿದ್ದಾರೆ ಅಂತ ಹೇಳ್ಬೇಕು ದೇವ್ ದೇವ್ ಒನ್ ದ ವಾರ್ ಅಗೇನ್ಸ್ಟ್ ಸಂವಿಧಾನ ಮತ್ತೆ ಇದರಲ್ಲಿ ಹ್ಮ್ ಬಿಡಿ ಸಿಡಿಂಗಿನ ಪೊಲೀಸ್ ಸ್ಟೇಷನ್ ಮಗನು ಇದ್ದಾನೆ ಪ್ರಶ್ನೆ ಅದಲ್ಲ ನಾವು ಯಾರನ್ನು ಭಿಕ್ಷೆನೂ ಕೇಳಕ್ ಹೋಗಲ್ಲ ಡಸಂಟ್ ಮ್ಯಾಟರ್ ಸುಮಾರು ಐನೂರಕ್ಕೂ ಹೆಚ್ಚು ಜನ ಗಾಂಜಾ ಅಫೀಮು ಗುಂಡು ಕುಡಿದು ನಮ್ಮ ಮೇಲೆ ಇಷ್ಟೊತ್ತಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ ಸಮಾಜ ಎಲ್ಲಿ ಹೋಗ್ತಾ ಇದೆ ಸಮಾಜ ಎಲ್ಲಿ ಹೋಗ್ತಾ ಇದೆ ಯಾ ನಾವು ಯಾರು ನ್ಯಾಯ ಕೇಳಲ್ಲ ಯಾಕಂದ್ರೆ ನ್ಯಾಯನೇ ಅನ್ಯಾಯ ಆಗಿದೆ ನೋ ಪ್ರಾಬ್ಲಮ್ ಕರ್ನಾಟಕದ ಅವರು ನೋಡ್ಲೇಬೇಕಾದಂತ ವಿಚಾರ ಈಗ ನಮ್ಗೇನು ನಾವೇ ನಮ್ಮ ಅಪ್ಪ ಅಮ್ಮ ಓಕೆ ಎಲ್ಲಿ ಬೇಕಾದ್ರೂ ಹೋದ್ರು ನಮ್ಗೇನು ಸಮಸ್ಯೆ ಇಲ್ಲ ವಿ ಡೋಂಟ್ ಮೈಂಡ್ ಕ್ಲೋಸಿಂಗ್ ದಿಸ್ ಬಟ್ ಒನ್ಲಿ ಥಿಂಗ್ ಎಸ್ ಇಂಥ ಅನ್ಯಾಯ ಮಾಡೋರ್ಗೆ ನಾವುಗಳು ಪ್ರಾಣ ನಾವು ಪ್ರಾಣ ಕೊಡಬೇಕಾ ಅವಶ್ಯಕತೆ ಇದೆಯಾ ದ್ ನೋ ಲಾ ಅಂಡ್ ಆರ್ಡರ್ ನೋಡಿ ನನ್ನ ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ತೋರಿಸು ತೋಸ ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ನೋಡಿ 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 ತೋರ್ಸು ಕೈ ತೋರಿಸು ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ನಮ್ಗೇನು ಸಮಸ್ಯೆ ಇಲ್ಲ ನಾವು ಸತ್ರು ಬರುವಾಗಿಲ್ಲ ನಾವೇನು ನಾವೇನು ಯಾರಿಗೇನು ಬಟ್ ಇಂಥ ವ್ಯವಸ್ಥೆನ ಮಟ್ಟ ಸ್ಟ್ಯಾಂಡ್ ಸ್ಟ್ಯಾಂಡ್ ದಿಸ್ ವಿಲ್ ಹಾಕಬೇಕಾಗಿದೆ ಇವತ್ತು ಅಷ್ಟೇ ಪ್ರಾಣ ಅವರು ನನ್ನ ಸ್ಟ್ಯಾಂಡ್ ಚೇಂಜ್ ಆಗಲ್ಲ ಐ ವಿಲ್ ಐ ವಿಲ್ ಸ್ಟ್ಯಾಂಡ್ ಅಂಡ್ ಐ ಮಸ್ಟ್ ಸ್ಟ್ಯಾಂಡ್ ಐ ಸ್ಟ್ಯಾಂಡ್ ಇಟ್ ನಕೀಲನ್ನ ಮನ್